ಹಾಯ್ ಎವ್ರಿವನ್, ಎಲ್ರಿಗೂ Shravs Kalpavruksha ಚಾನಲ್ಗೆ ಸ್ವಾಗತ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಇವತ್ತು ನಾವು ಕ್ವಿಕ್ಕಾಗಿ ಒಂದು ಲಂಚ್ ಬಾಕ್ಸ್ ರೆಸಿಪಿನ ತೋರಿಸ್ತಿದ್ದೀನಿ. ಮೊದಲಿಗೆ ನಾನಿಲ್ಲಿ ಮೇಯ್ನಾಗಿ ಇಂಗ್ರೀಡಿಯೆಂಟ್ಸ್ ತೊಗೊಂಡಿರೋದು ಸಬ್ಬಸಿಗೆ ಸೊಪ್ಪು ಹಾಗೆ ಮೆಂತ್ಯ ಸೊಪ್ಪು. ನಾನಿಲ್ಲಿ ಸಬ್ಬಸಿಗೆ ಸೊಪ್ಪನ್ನ ಬೇಳೆಗೆ ಹಾಕಿ ಮಾಡ್ತಿದ್ದೀನಿ, ಹಾಗಾಗಿ ಬೇಳೆನ ತೊಳ್ಕೊಳ್ತಿದ್ದೀನಿ. ನಾನಿಲ್ಲಿ ಒಂದು ಕಪ್ ಬೇಳೆ ತೊಳ್ಕೊಂಡು ಅದನ್ನ ಕುದ್ಲಿಕ್ಕಿಟ್ಟೆ. ಈಗ ನಾನು ಚಪಾತಿಗೆ ರೆಡಿ ಮಾಡ್ಕೊಳ್ತಿದ್ದೀನಿ. ಇಲ್ಲಿ ನಾನು ಒಂದಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಗೋಧಿ ಹಿಟ್ಟಿಗೆ ಬೇಕಾದಂಥ ಸ್ವಲ್ಪ ಉಪ್ಪು, ಹಾಗೆ ಒಂದು ಚಮಚ ಅರಿಶಿನ ಹಾಕ್ಕೊಂಡಿದ್ದೀನಿ. ಹಾಗೆ ಮೊದಲೇ ಬಿಡಿಸಿ ತೊಳೆದಿಟ್ಕೊಂಡಿರ್ತಕ್ಕಂಥ ಮೆಂತ್ಯ ಸೊಪ್ಪನ್ನ ಹಾಕ್ಕೊಳ್ತಿದ್ದೀನಿ. ನಾನಿಲ್ಲಿ ಚಪಾತಿಗೆ ಮೆಂತ್ಯ ಸೊಪ್ಪು, ಬೇಳೆಗೆ ಸಬ್ಬಸಿಗೆ ಸೊಪ್ಪನ್ನ ಹಾಕ್ಕೊಳ್ತಿದ್ದೀನಿ. ನೀಟಾಗಿ ನೀರು ಹಾಕಿ ಚಪಾತಿ ಹಿಟ್ಟಿನ ಹದಕ್ಕೇ ಕಲಿಸ್ಕೊಳ್ಳೋಣ. ನೀವು ಮೆಂತ್ಯ ಸೊಪ್ಪನ್ನ ಹಾಗೆ ಕಟ್ ಮಾಡಿ ಕೂಡ ಹಾಕ್ಕೊಳ್ಬೋದು. ಸ್ವಲ್ಪ ಕಹಿ ಅಂಶ ಅನಿಸುತ್ತೆ ಅನ್ನೋದಕ್ಕೋಸ್ಕರ ನಾನು ಎಲೆ ಎಲೆಯಾಗಿ ಬಿಡಿಸಿಟ್ಕೊಂಡಿದ್ದೆ. ಬಟ್ ಬೇಯಿಸಿದಾಗ ಅದೇನು ನಮಗೆ ಹಾಗೆ ಅಷ್ಟೊಂದು ಕಹಿ ಅಂತ ಅನಿಸೋದಿಲ್ಲ. ಈಗ ನೀಟಾಗಿ ನಾದ್ಕೊಂಡು ಒಂದು ಸೈಡ್ ಎತ್ತಿಟ್ಬಿಡ್ತಿದ್ದೀನಿ. ಈಗ ಬೇಳೆ ಪಲ್ಯ ಅಥವಾ ಸಬ್ಬಸಿಗೆ ಪಲ್ಯಕ್ಕೆ ಬೇಕಾದಂಥ ಒಂದು ಒಗ್ಗರಣೆ ರೆಡಿ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಒಂದಷ್ಟು ಬೆಳ್ಳುಳ್ಳಿ, ಹಸಿಮೆಣಸಿನಕಾಯಿ, ಕೊತ್ತಂಬರಿ ಹಾಗೆ ಸಬ್ಬಸಿಗೆ ಸೊಪ್ಪು ತೊಗೊಂಡಿದ್ದೀನಿ. ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೆ, ಹಾಗೆ ಒಂದಷ್ಟು ಮೆಣಸಿನಕಾಯಿನ ಕಟ್ ಮಾಡಿ ಇಟ್ಕೊಂಡೆ, ಹಾಗೆ ತೊಗೊಂಡಿರ್ತಕ್ಕಂಥ ಸಬ್ಬಸಿಗೆ ಕೂಡ ಕಟ್ ಮಾಡಿ ಇಟ್ಕೊಂಡೆ. ಈಗ ಬೇಳೆ ನೀಟಾಗಿ ಬೆಂದಿತ್ತು, ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಸಾಮಾನ್ಯವಾಗಿ ಒಗ್ಗರಣೆಗೆ ಜೀರಿಗೆ ಹಾಕ್ಕೊಂಡಿದ್ದೀನಿ, ಹಾಗೆ ಒಂದಷ್ಟು ಸಾಸಿವೆ ಜೀರಿಗೆ ಅಂತ ನಾವು ಅಡುಗೆಗೆ ಯೂಸ್ ಮಾಡೇ ಮಾಡ್ತೀವಿ. ಹಾಗೆ ಜಜ್ಜಿಟ್ಕೊಂಡಿರ್ತಕ್ಕಂಥ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಒಂದಷ್ಟು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಬಾಡಿಸ್ಕೊಂಡು ಆಮೇಲೆ ಸಬ್ಬಸಿಗೆ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಸಬ್ಬಸಿಗೆ ಸೊಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಇರಲಿ. ಸಬ್ಬಸಿಗೆ ಸೊಪ್ಪು ಸ್ವಲ್ಪ ಬಾಡಿಸ್ಕೊಂಡಾದಮೇಲೆ ಉಪ್ಪು ಸೇರಿಸ್ಕೊಳ್ಳಿ. ಇದಕ್ಕೆ ಉಪ್ಪನ್ನ ನೋಡಿ ಹಾಕ್ಕೊಳ್ಳಿ, ಯಾಕಂದರೆ ಸೊಪ್ಪು ಬಾಡಿ ಹೋದಾಗಲೇ ಕ್ವಾಂಟಿಟಿ ಕಡಿಮೆ ಆಗುತ್ತೆ. ಹಾಗೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಈಗ ಕುದಿಸಿಟ್ಟಿರ್ತಕ್ಕಂಥ ಬೇಳೆ ಚೆನ್ನಾಗಿ ಕುದ್ರೆ ಒಳ್ಳೆಯದು. ನೀವು ಕಾಳು ಕಾಳಾಗಿ ಕುದಿಸ್ಲಿಕ್ಕೆ ಹೋಗಬೇಡಿ, ಸಾಂಬಾರು ಅದಕ್ಕೆ ಬೇಳೆ ಕುದಿರಲಿ. ನಂದು ಕೂಡ ಅದೇ ರೀತಿಯಲ್ಲಿ ಕುದ್ದಿತ್ತು, ಬೆಂದ್ಕೊಂಡಿತ್ತು. ಹಾಗಾಗಿ ನಾನು ಅದನ್ನು ಆ್ಯಡ್ ಮಾಡ್ತಿದ್ದೀನಿ. ಅದ್ರ ಜೊತೆಗೆ ಬೇಳೆ ಜೊತೆಗೆ ನಂದು ಸ್ವಲ್ಪ ನೀರು ಕಡಿಮೆ ಹಾಕಿದ್ದೆ, ಹಾಗಾಗಿ ನಾನು ಇನ್ನೊಂದಿಷ್ಟು ನೀರು ಸೇರಿಸ್ಕೊಂಡು ಕುದಿಯೋಕೆ ಇಟ್ಬಿಡೋಣ ಒಂದು ಸೈಡು. ಈಗ ಚಪಾತಿ ಅಂದರೆ ಮೆಂತ್ಯ ಚಪಾತಿ ಹಿಟ್ಟು ನಾದಿಟ್ಟಿದ್ವಲ್ಲ ಒಂದು ಸೈಡು, ಈಗ ಅದು ನೀಟಾಗಿ ರೆಡಿಯಾಗಿದೆ. ಇನ್ನೊಂದು ಸರಿ ನೀಟಾಗಿ ನಾದ್ಕೊಳ್ಳೋಣ. ನಾವು ಚಪಾತಿ ಹಿಟ್ಟನ್ನು ಎಷ್ಟು ಚೆನ್ನಾಗಿ ನೀಟಾಗಿ ನಾದ್ಕೊಳ್ತೀವೋ ಅಷ್ಟೇ ಚೆನ್ನಾಗಿ ಚಪಾತಿ ಸ್ಮೂತಾಗಿ ಬರುತ್ತೆ. ಆದರೆ ಈ ಚಪಾತಿನ ನಾವು ಪದ್ರ ಚಪಾತಿ ಮಾಡೋಕ್ಕೆ ಬರಲ್ಲ, ಅಂದರೆ ಎರಡು ಪದರಾಗಿ ಮಾಡೋಕ್ಕೆ ಬರೋದಿಲ್ಲ. ಹಾಗಾಗಿ ಇದನ್ನು ಸಿಂಗಲ್ ಪದ್ರ ಚಪಾತಿನೇ ನಾವು ಮಾಡಬೇಕಾಗತ್ತೆ. ಹೀಗೆ ನೀಟಾಗಿ ನಿಮಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟಿನ ಒಂದು ಕ್ವಾಂಟಿಟಿ ತೊಗೊಂಡು ನೀಟಾಗಿ ಉಂಡೆ ಮಾಡಿಟ್ಕೊಳ್ಳೋಣ. ಈಗ ಎಲ್ಲನೂ ಲಟ್ಟಿಸ್ಕೊಂಡಿದ್ದೆ. ಈಗ ಒಂದೊಂದಕ್ಕೆ ಎಣ್ಣೆ ಹಾಸ್ತಿದ್ದೀನಿ. ಅಂದರೆ ಮೂಲೆ ಚಪಾತಿ ಅಂತ ಹೇಳ್ತಾರಲ್ಲ, ಆ ರೀತಿಯಲ್ಲಿ ನಾನು ಎಣ್ಣೆ ಹಚ್ಚಿಟ್ಕೊಂಡಿದ್ದೀನಿ. ಈಗ ನೀಟಾಗಿ ಒಂದೊಂದನ್ನೇ ಎಣ್ಣೆ ಹಚ್ಚಿ ಒಂದು ಸೈಡ್ ಇಟ್ಕೊಂಡಿದ್ದೆ.
ಈ ರೀತಿ ನೀವು ಪದ್ರು ಆಗಬೇಕು ಅಥವಾ ಲೇಯರ್ ಲೇಯರ್ ಬರಬೇಕು ಅಂದಾಗ ಸ್ವಲ್ಪ ಎಣ್ಣೆ ಹಚ್ಚಾದಮೇಲೆ ಹಿಟ್ಟು ಹಚ್ಚೋದ್ರಿಂದ ಆ ಲೇಯರ್ ನಮಗೆ ಕಾಣಿಸುತ್ತೆ. ನಾನಿಲ್ಲಿ ಹಚ್ಚಿಲ್ಲ, ಯಾಕಂದರೆ ಈ ಒಂದು ಮೆಂತ್ಯ ಸೊಪ್ಪಿನ ಚಪಾತಿ ಲೇಯರ್ ಕಾಣೋ ಅವಶ್ಯಕತೆ ಏನೂ ಇಲ್ಲ ಅಂತಂದು ನಾನು ಹಚ್ಚಲಿಲ್ಲ. ಈಗ ನೀಟಾಗಿ ಸರ್ಕಲ್ ಶೇಪಲ್ಲಿ ನಾವು ಚಪಾತಿ ಲಟ್ಸೋಣ. ಈ ರೀತಿ ಮಾಡೋದ್ರಿಂದ ಮಕ್ಕಳಿಗೆ ಗೊತ್ತಾಗ್ದೇ ಮೆಂತ್ಯ ಸೊಪ್ಪು ತಿಂತಾರೆ. ನೀವು ಹಾಗೆ ಕೊಟ್ಟರೆ ಅವರು ತಿನ್ನಲ್ಲ. ಹಾಗಾಗಿ ಆ ಕಾರಣಕ್ಕೋಸ್ಕರ ಚಪಾತಿಯಲ್ಲಿನೇ ನಾನು ಮೆಂತ್ಯ ಸೊಪ್ಪು ಹಾಕಿ ಮಾಡ್ತಿದ್ದೀನಿ. ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಈ ರೀತಿ ನೋಡಿ, ಚಪಾತಿ ನಾವು ಲಟ್ಟಿಸ್ಬೇಕಾದ್ರೆ ಎಲ್ಲೂ ಪ್ರೆಷರ್ ಟಕ್ ಅಂತ ನಾವೇನಾದರೂ ಕುಟ್ಟೋ ರೀತಿಯಲ್ಲಿ ನಾವು ಚಪಾತಿ ಲಟ್ಟಿಸಿದರೆ ಚಪಾತಿ ಉಬ್ಬಿ ಬರೋದಿಲ್ಲ. ಅದ್ರ ಜೊತೆಗೆ ಈ ಮೆಂತ್ಯ ಸೊಪ್ಪಿನ ಚಪಾತಿ ಯಾವುದೇ ಕಾರಣಕ್ಕೂ ಉಬ್ಬೋದಿಲ್ಲ. ಯಾಕಂದರೆ ಮೆಂತ್ಯ ಸೊಪ್ಪಲ್ಲಿ ಕಡ್ಡಿ ಅಂಶ ಇರುತ್ತಲ್ಲ, ಹಾಗಾಗಿ ಹಿಟ್ಟನ್ನ ಹಿಡಿದಿಟ್ಕೊಂಡಿರುತ್ತೆ, ಹಾಗಾಗಿ ಉಬ್ಬೋದಿಲ್ಲ. ನಾನು ಒಂದು ಸೈಡಲ್ಲಿ ಒಲೆ ಮೇಲೆ ಆಲ್ರೆಡಿ ಹಂಚು ಕಾಯ್ಲಿಕ್ಕಿಟ್ಟಿದ್ದೆ. ಈಗ ಹಂಚು ಕೂಡ ಕಾದಿತ್ತು. ಚಪಾತಿನ ಹಾಕ್ಕೊಂಡು ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮತ್ತು ಸ್ವಲ್ಪ ಬಬಲ್ಸ್ ಬಂದಾದಮೇಲೆ ತಿರ್ತಿ ಹಾಕ್ಕೊಳ್ತಿದ್ದೀನಿ. ನೋಡಿ, ನಾವು ಚಪಾತಿ ಮಾಡಬೇಕಾದ್ರೆ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಅಥವಾ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚಪಾತಿ ಮಾಡೋದ್ರಿಂದ ಚಪಾತಿ ಅಷ್ಟೊಂದು ಸ್ಮೂತಾಗಿ ಬರೋದಿಲ್ಲ, ನಿಧಾನಕ್ಕೆ ಕೂಡ ಬೇಯುತ್ತೆ, ಹಾಗೆ ಚಪಾತಿ ಸ್ಮೂತ್ ಆಗೋದಿಲ್ಲ. ಈ ರೀತಿ ಹೈ ಫ್ಲೇಮ್ ಇರಲಿ, ಸ್ವಲ್ಪ ಬೇಯಿಸುವಾಗ ಸ್ವಲ್ಪ ಲಕ್ಷ್ಯ ಕೊಟ್ಕೊಂಡು ಗಮನ ವಹಿಸಿ ಬೇಯಿಸ್ಕೊಂಡ್ರೆ ಸೀದೆನೂ ಹೋಗೋದಿಲ್ಲ. ಈಗ ನೋಡಿ, ಸ್ವಲ್ಪ ಜನ ಚಪಾತಿ ಮಾಡಿರ್ತಾರೆ, ಅಂದರೆ ಸರೌಂಡಿಂಗ್ ಅಂಚು ಬೆಂದಿರಲ್ಲ. ಆ ಟೈಮ್ ಒಳಗೆ ಈ ರೀತಿಯಲ್ಲಿ ಫೋಲ್ಡಿಂಗ್ ಮಾಡಿ ಬೇಯಿಸೋದ್ರಿಂದ ಚಪಾತಿ ಬೇಗ ಬೆಂದ್ಕೊಳ್ಳುತ್ತೆ. ನೋಡಿ, ಈ ರೀತಿಯಲ್ಲಿ ಚಪಾತಿ, ಮೆಂತ್ಯ ಸೊಪ್ಪಿನ ಚಪಾತಿ ರೆಡಿಯಾಗಿತ್ತು. ಅದರ ಜೊತೆಗೆ ದಾಲ್ ಸಬ್ಬಸ್ಗಿ ಕೂಡ ರೆಡಿಯಾಗಿತ್ತು. ಹಾಗೆ ಒಂದು ಸ್ವಲ್ಪ ಸೌತೆಕಾಯಿ ಕ್ಯಾರೆಟ್ ಒಂದಿಗೆ ಇವತ್ತಿಂದ ಒಂದು ಕ್ವಿಕ್ ಆದಂಥ ಒಂದು ಲಂಚ್ ಬಾಕ್ಸ್ ರೆಸಿಪಿನ ರೆಡಿಯಾಗಿದೆ. I think ಇದು ಒಂದು 5 ಮಿನಿಟ್ಸಲ್ಲಿ ನಾನು ತೋರಿಸಿದ್ದೀನಿ. 10 ನಿಮಿಷದಲ್ಲಿ ಆಗೋಂಥ ಒಂದು ಲಂಚ್ ಬಾಕ್ಸ್ ರೆಸಿಪಿ ಇದು. ಒಂದ್ಸರಿ ಮಾಡಿ ನೋಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. I hope ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ. Thank you so much for your watching. Bye.